ಒಂದಷ್ಟು ಹಿರಿಯ ಕಲಾವಿದ್ರೆ ನಿಮ್ ಸಿನಿಮಾದಲ್ಲಿದ್ದಾರೆ. ಸೊ ಏನನ್ನ ಕಲ್ತ್ರಿ? ಈಗ ತಂದೆಯವರಿಂದ ಒಂದಷ್ಟು ಮಾನ್ ಮಾನವೀಯತೆ ಕಲ್ತಿದ್ದೀರಾ, ಕ್ಲೋಸ್ ಆಗಿರೋದನ್ನ ಕಲ್ತಿದ್ದೀರಾ, ಆ ಯಾವ ಎಲ್ಲರ ಜೊತೆನೂ ಚೆನ್ನಾಗಿರೋದ್ ಕಲ್ತಿದ್ದೀರಾ. ಸೊ ಇಷ್ಟು ಕಲಾವಿದ್ರ ಮಧ್ಯೆ ಹೊಸ ಹೀರೋ ಕಲ್ತಿದ್ದೇನು?
ಈಗ ನಾನೊಂದು ಸಿನಿಮಾ ಮಾಡಿದ್ದೀನಿ, ನಂಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ. ಇನ್ನೊಬ್ರು ಯಾರಾದರೂ ಅದೇ ಥರ ನನ್ನ ಜಾಗಕ್ಕೆ ಬಂದಾಗ ಅವ್ರಿಗೆ ಎಷ್ಟು ಕಂಫರ್ಟಬಲ್ ಝೋನ್ ಕೊಡಬೇಕು, ಅವ್ರಿಗೆ ಯಾವ ಥರ ನಾನು ಅವ್ರು ಅಡ್ಜಸ್ಟ್ ಆಗಿರೋದು, ನಾನು ಅವ್ರಿಗೆ ಯಾವ ಥರ ಅಡ್ಜಸ್ಟ್ ಆದರೆ ಶಾರ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಒಂದು ಕಲ್ತ್ಕೊಂಡಿದ್ದೀನಿ ನಾವು. ಅದೊಂದು ಡಿಸಿಪ್ಲಿನ್, ಯಾರೇ ಹೊಸಬ್ರು ಬರಲಿ ಅದೇನೇ ಒಂದು ಹಳೆಬ್ರಿಂದ ನಾವೇನು ಕಲಿತೀವೋ ಅದೇ ನಾವು ಮುಂದಕ್ಕೆ ಇನ್ನೂ ಹೊಸಬ್ರಿಗೆ ಅದೇ ನಾವು ಮಾಡೋಕ್ಕಾಗೋದು. ಸೊ ಅದೊಂದು ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ಎಲ್ಲರ ಹತ್ರ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ. ಪೇಷನ್ಸ್ ಆಗಿದ್ದು ಬರೋದು.
ALWIN ಸರ್ ಡೈರೆಕ್ಟರ್ನ ಬಿಟ್ಟು ಏನ್ ಅನ್ಸುತ್ತೆ ಅವ್ರನ್ನ?
ಮ್ಯಾಮ್ ಇಬ್ರು ತುಂಬಾ ಚೆನ್ನಾಗಿದೆ ಇಬ್ರು. ಬೆಳಗ್ಗೆ ಆದ್ರೆ ಮೊನ್ನೆ four three four days back ನಾಲು sir, ನಾವು ನೀವು YashShetty ಸರ್, ALWIN ಸರ್ ಎಲ್ಲ ಸುಮ್ಮನೆ ಸಿನಿಮಾದೇನಿಲ್ಲ ಮ್ಯಾಮ್, ಸುಮ್ಮನೆ ಅಲ್ಲೆಲ್ಲ ಹೋಗಿದ್ವಿ ಬಂದ್ವಿ ಆ ಥರ.
ಹೌದು, ಕಾಲ್ಸ್ ಕುಡಿಯೋಣಂತ ಹೋಗಿದ್ವಿ ಎಲ್ಲ.
ಕಾಲ್ ಸೂಪ್ ಕುಡಿಯಕ್ ಹೋಗಿದ್ರಂತೆ.
ಅಲ್ಲ, ಹೆಂಗಿದು ಸಾಧ್ಯ?
ಹೊರಗಡೆ ಹೋಗ್ತಾ ಇರ್ತೀವಿ
ಏನಾದ್ರು ಅನ್ಕೊಂಡಿದ್ರ ನಿಮ್ಗೆ ಇವರೆಲ್ಲ ಹಿಂಗೆ ಕ್ಲೋಸ್ ಆಗ್ತಾರೆ?
ಇಲ್ಲ ಮ್ಯಾಮ್, ಈಗ ನಮ್ಮ ಮನೆಯಿಂದ ALWIN ಸರ್ ಮನೆಗೆ ಸ್ವಲ್ಪ ಏನ್ ಡಿಸ್ಟೆನ್ಸ್, YashShetty ಸರ್ ಮನೆಯಿಂದ ವರ್ಧನ್ ಸರ್ ಮನೆಗೂ ಅಷ್ಟೇ ಡಿಸ್ಟೆನ್ಸ್ ಇದೆ, ಎಲ್ಲ ಸರೌಂಡಿಂಗ್.
ಇವೆಲ್ಲ ಸರೌಂಡಿಂಗ್ ಎಲ್ಲ.
ಸೊ ಸರ್ ನಾವ್ ಹಿಂಗ್ ಬರ್ತೀವಿ, ನೀವ್ ಹಿಂಗ್ ಬಂದ್ಬಿಡಿ ಅಂತ ಈ ತರ ಪ್ಲಾನ್ ಮಾಡ್ಕೊಂಡು.
ಕೆಲವು ಟೈಮ್ ನೈಟ್ ಅಲ್ಲಿ ನಮ್ಗೆ ನಾನು ವರ್ಧ ಸರ್, YashShetty ಸರ್ ಊಟಕ್ಕೆ ಹೋಗೋಣ ಅಂದ್ರೆ ಅಲ್ಲಿ ಲೇಔಟಿಗೆ ಬಂದ್ಬಿಡ್ತೀವಿ, ಫಿಶ್ ಊಟಕ್ಕೆ
ಖುಷಿ
ಹಾ, ಓಕೆ,
ಅಲ್ಲಿ ಊಟ ಮಾಡ್ತೀವಿ. ಅದಿಲ್ಲ ನಮ್ಗೆ ಆರ್ಟಿಸ್ಟ್ ಕೆಲಸ ಮಾಡಕ್ ಬಂದಾಗ ಮಾತ್ರ ಅದು, ಬಾಕಿ ಟೈಮಲ್ಲಿ ಒಬ್ರು ಸ್ನೇಹಿತರ ತರ ಚೆನ್ನಾಗಿದೆ
ಈಗ ಏನಂದ್ರೆ ಬನಶಂಕರಿ ಮೆಟ್ರೋ ಹತ್ರ ಆ ಕೆ ಆರ್ ಪುರಂ ಜೈನ್ ಆಗಲಿ ಹಿಂಗ್ ಹೋಗುತ್ತೆ, ಹಂಗೆ ಒಂದೊಂದು ಸ್ಟಾಪಲ್ಲಿ ಒಬ್ಬೊಬ್ರು ಇದ್ದಾರೆ, ಇಲ್ಲೊಬ್ರು ಹತ್ಕೊಂಡು ಎಲ್ಲ ಜಾಯಿನ್ ಆಗ್ಬಿಡ್ತಾರೆ.
ಸಿಗ್ತಾರೆ,
ಅದೊಂಥರ ಚೆನ್ನಾಗಿದೆ ನಿಮ್ಗೆ.
ಚೆನ್ನಾಗಿದೆ.
ಯಾಕಂದ್ರೆ
ನಮಗೆ ಸುದೀಪ್ ಸರ್ ಮಾತ್ರ ಸ್ವಲ್ಪ ದೂರ, ನಾಗರಬಾವಿ ಬರ್ಬೇಕು, ಬಾಕಿ ಉಳ್ದವರೆಲ್ಲ
ಹಾ
ಏನು ನಾವು ಸಿನಿಮಾ ಬಿಟ್ಟು ತುಂಬಾ ಜಾಸ್ತಿನೇ ಮಾತಾಡ್ತೀವಿ ಮ್ಯಾಮ್ ಎಲ್ಲ ಜೊತೆಲಿದ್ದಾಗ.
ಬೇರೆ ವಿಷಯಗಳೆಲ್ಲ ಡಿಸ್ಕಸ್,
ಅಲ್ಲ, ಅದೇ ಹೀಗಾಗೋಯ್ತು. ಅಂದ್ರೆ ಫಸ್ಟ್ ಹೀರೋ ಆದ್ರೂ ಕೂಡ ಒಂದು ಈಗ ಆ ಒಂದಷ್ಟು ಸಜೆಷನ್ಸ್ ಗಳು ಈಸಿಯಾಗಿ ಸಿಗೋದಕ್ಕೆ ಆಗೋಯ್ತು ಅವ್ರ ಕಡೆಯಿಂದ ಎಲ್ಲ.
ಹೌದು
ಆಮೇಲೆ ಸಿನಿಮಾದಷ್ಟು ಮ್ಯಾಮ್ ಏನಾದ್ರು ಒಂದು ನೋಡ್ತಾ ಇದ್ರೆ ಅಥವಾ ಟ್ರೈಲರ್ ನಮ್ದೇ ಬೇರೆ ನೋಡ್ತಾ ಇದ್ರೆ ಶಾರ್ಟ್ ಇನ್ನೊಂದ್ ಸ್ವಲ್ಪ ಬೇರೆ ಅವ್ರು ಚೇಂಜ್ ಮಾಡ್ಬೇಕಿತ್ತು, ಅದ್ರ ಬಗ್ಗೆನೂ ಮಾತಾಡ್ತೀವಿ.
ಹ್ಮ್
ಇದ್ರ ಬಗ್ಗೆ ಫ್ರೆಂಡ್ಸ್ ನೀವೆಲ್ಲಿ ದುಬೈಲಿ ಏನ್ ಮಾಡ್ತಿದ್ರಿ ಅದು ಮಾತಾಡ್ತೀವಿ. ಸರ್ ಎಲ್ಲೋಗಿದ್ರಿ ಇವತ್ತು ಏನ್ ಮಾಡ್ತೀರಿ ಎಲ್ಲ ಡಿಸ್ಕಸ್ ಮಾಡ್ತೀವಿ ಮ್ಯಾಮ್, ಎಲ್ಲ ಚೆನ್ನಾಗಿದೀವಿ.
ಬೇರೆ ಎಲ್ಲಾದ್ರೂ ಮಾತಾಡ್ತೀವಿ. ಅದೇ
ಈಗಂದ್ರೆ ಏನು ನಿಮ್ಮ ಕಸಿನ್ಸ್ ಎಲ್ಲ ಮನೆಗ್ ಬಂದಾಗ ನಿಮ್ಮನ್ ಟ್ರಿಪ್ ಕಳ್ಸಕ್ ಒಂದು ರೀಸನ್ ಬೇಕಿತ್ತ, ಇವ್ರ ಜೊತೆ ಎಲ್ಲ ಟ್ರಿಪ್ ಕಳ್ಸಕ್ ಒಂದ್ ರೀಸನ್ ಸಿಕ್ತು ತಂದೆಯವ್ರಿಗೆ.
ಹೌದು, ಇವ್ರ ಜೊತೆ ಇವರು ಬರ್ತಾರೆ ಜೊತೆಲಿ.
ಆಕ್ಚುಲಿ ಒಂದ್ ಟ್ರಿಪ್ ತಾನೇ ಹೋಗಿದ್ವಿ ಮ್ಯಾಮ್,
ಈಗ ಫಸ್ಟ್ ರೆಡಿ ಅಪ್ ನಮ್ ಪ್ರೊಡ್ಯೂಸರ್.
ಬರ್ತಾ ಅಪ್ಪನ್ನ.
YashShetty ಸರ್ ಮದ್ವೆಗೆ ಸರ್, ಮದ್ವೆಗೆ ಹೋಗಿದ್ವಿ ಸರ್
ಹ್ಮ್ YashShetty ಸರ್
ಹೌದು.
ಸಕಲೇಶ್ಪುರ.
ಮದುವೆಗೆಲ್ಲ ಸಕಲೇಶ್ YashShetty
ಈಗ ನನ್ಗೆ ಕೃಷ್ಣ ಸರ್ದು ಒಂದ್ ಈಗ ಕಾಡ್ತಾ ಇರೋದು, ಅವಾಗ್ಲೇ ಒಂದು ಒಂದ್ ಒಳ್ಳೆ
ಹೇಳವ್ರಲ್ಲ ಮದ್ವೆ ಆಗಿರೋದು ಮೀಡಿಯಾ ಗೊತ್ತು
ಹಾ
ಪಾಯಿಂಟ್ ಹೇಳಿದ್ರು, ಹಗ್ ಮಾಡೋದು ಅಥವಾ
ತಾನೆ.
ಹ್ಮ್,
ಕಿಸ್ ಮಾಡೋ ಸೀನ್, ಈ ತರ ಎಲ್ಲ ಯಾವ್ದು ರಿಹರ್ಸಲ್ ಮಾಡಿದೀರ ಸರ್ ಮಗನ್ಗೋಸ್ಕರ? ಅಂದ್ರೆ ಅವರಿಗೆ
ಯಾರು ಮಾಡಿಲ್ಲ ಪಾಪ, ಸುಮ್ಮನೆ.
ಅದೆಲ್ಲ ರಿಹರ್ಸಲ್ ಮಾಡ್ಬೇಕಾ ಮೇಡಮ್ ಸರ್?
ಅಂದ್ರೆ ಮೇಡಮ್ ಅಂದ್ರೆ ಅರ್ಥ ಆಗಿಲ್ಲ ಹೇಳಿ.
ಇಲ್ಲ ಇಲ್ಲ, ನಿಮ್ ಡೈರೆಕ್ಟರ್ ನಿಮ್ ಡೈರೆಕ್ಟರ್
ಇಲ್ಲ ಇಲ್ಲ ನನ್ಗೆ ಸ್ವಲ್ಪ ಹೇಳಿ ಇನ್ನೊಂದ್ಸರಿ, ಇಲ್ಲ ಇನ್ನೊಂದ್ಸರಿ ಹೇಳಿದ್ದೀನಿ, ಅರ್ಥ ಆಗಿಲ್ಲ ಹೇಳಿ.
ನಿಮ್ ಡೈರೆಕ್ಟರ್ ಹೇಳಿದ್ರು ಅದನ್ನೆಲ್ಲ ರಿಹರ್ಸಲ್ ಮಾಡೋ ಬೇಕಿಲ್ಲ, ಬಹಳ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋ ತರ ಹೇಳಿದ್ರು.
ಅಲ್ಲ ಮೇಡಮ್, ಅದಕ್ಕೂ ಒಂದ್ ಅಲ್ಲಲ್ಲ ಈ ಅದಕ್ಕೂ ರಿಹರ್ಸಲ್ ಮಾಡ್ಬೇಕು, ಯಾಕೆಂದ್ರೆ ಕ್ಯಾಮ್ರಾ ಕರೆಕ್ಟ್ ಆಗಿ ಹೆಂಗಂದ್ರೆ ಹಂಗ್ ಮಾಡಿದ್ರೆ ಅದಕ್ಕೊಂದು ಕ್ಲಾರಿಟಿ ಇರ್ಬೇಕಲ್ಲ.
ಈ ಕಿಸಿಂಗ್ ಸೀನು, ಹಗ್ ಸೀನು. ಆ
ತಮ್ಲೈನಲ್ಲಿ ಹಾಕ್ಬಿಡಿ, ಕಿಸ್ಕೊಳಕ್ಕೂ ಪ್ರಾಕ್ಟೀಸ್ ಮಾಡಿ ಮಾಡ್ದಂಗ ಸಿನಿಮಾ.
ಪ್ರೊಡ್ಯೂಸರು
ಪ್ರೊಡ್ಯೂಸರ್
ಹಾ.
ಪಾಪ.
ಈಗ ಹೆಂಗ್ ಡೈರೆಕ್ಟರ್ ಕೆಲಸ ಹೆಂಗ್ ಗೊತ್ತಾ ಮೇಡಮ್, ಪ್ರತಿಯೊಂದು ಆಕ್ಟಿಂಗ್ ಹೇಳ್ಕೊಡ್ತಾರೆ
ಅಂದ್ರೆ ಅವ್ರಿಗೆ ಹ್ಮ್
ಮಾಡಿ ತೋರ್ಸ, ಮಾನಿಟರ್ ಮಾಡಿ ತೋರ್ಸೋದು
ಆಯ್ತಾ ಮೇಡಮ್.
ಹ್ಮ್
ಈಗ ಹೆಂಗ್ ಹಿಂಗೆ ಮಾಡ್ಬೇಕಂತ ಅವ್ರು ಮಾನಿಟರ್ ಮಾಡಿ ತೋರಿಸ್ತಾರೆ, ಆ ಥರ ಅವರೇನೆ ಮಾಡಿ ತೋರಿಸ್ತಾರೆ, ಬೇರೆಯವ್ರಿಗೆ ಆರ್ಟಿಸ್ಟ್ಗಳು
ಹ್ಮ್ ಹ್ಮ್
ಸರ್. ನಾನ್ ಮಾಡ್ಸೋಲ್ಲ ಇಲ್ಲ ಮೇಡಮ್, ನನ್ನ ಏಡೀಸ್ ಇದಾರೆ, ನನ್ನ ಏಡೀಸ್ ಮಾಡ್ಸಿದಾರೆ.
ಅಂತ ಆ ಥರ ಇರುತ್ತೆ. ಬಟ್ ಸ್ವಲ್ಪ ನಮ್ ಡೈರೆಕ್ಟ್ರು ನೋಡಪ್ಪ ಆ ಸಿನಿಮಾ ನೋಡಿಲ್ವೇನೆಯ, ಅದಕ್ಕಿಂತ ಡಿಫ್ರೆಂಟ್ ಆಗಿ ನೋಡಪ್ಪ
ಹ್ಮ್.
ರೆಫರೆನ್ಸ್ ಕೊಡ್ತಾ ಇದ್ದೆ ಎಲ್ಲ ಸಿನಿಮಾ ಸಿನಿಮಾ ರೆಫರೆನ್ಸ್ ಇಟ್ಕೊಂಡು.
ಅಷ್ಟೇ. ಆ ಸಿನಿಮಾದಲ್ಲಿ ನೋಡಿದ್ಯಲ್ಲ ರವಿಚಂದ್ರನ್ ಸರ್ ರವಿಚಂದ್ರನ್ ರವಿಚಂದ್ರನ್ ಸರ್ ನೋಡೋದು ಕಲಿಯಪ್ಪ ಅನ್ನೋರು.
ಆದ್ರೂ ಇಂಥ ರಸಿಕತೆ ಅಂತ ರಸಿಕತೆ ಇರುವಂತ ಪ್ರೊಡ್ಯೂಸರ್ಗಂತ ಒಂದು ಸೀನ್ ಇಟ್ಟಿಲ್ವಲ್ಲ ಸರ್ ನೀವು?
ಅಲ್ಲ ಅಲ್ಲ ಮೇಡಮ್, ತುಂಬಾ ಸೀಕ್ವೆನ್ಸ್ಗಳಿದ್ದಾಗ ಮಾನಿಟರ್ ಮಾಡ್ಸಕ್ ನಾನೇ ಬಂದ್ಬಿಡ್ತೀನಿ ಅನ್ನೋ ಪ್ರೊಡ್ಯೂಸರ್. ಯಾಕಂದ್ರೆ ಇವನ್ ಸ್ವಲ್ಪ ಆ ಮುಜುಗರ ಇತ್ತು ಸ್ಟಾರ್ಟಿಂಗ್ ಅಲ್ಲಿ, ಐರನ್ ಜೊತೆ ಕಾಂಬಿನೇಷನ್ ಇದ್ದಾಗ ಅದೆಲ್ಲ ನಿಂತ್ಕೊಂಡು ಅವರೇ ರೆಡಿ ಮಾಡಿಸ್ತಾ ಇದ್ರು ಆ ಟೈಮ್.
ಹ್ಮ್
ನೀನ್ ಮಾಡ್ತಾ ನಾನ್ ಮಾಡ್ಲಾ ಹೇಳು, ಇಲ್ಲ ಎಲ್ಲ ಎರಡ್ ಮೂರ್ ಸೆಟ್ ಕೈ ಇಟ್ಕೊಳೋದೆಲ್ಲ ಅವರು ಮಾಡಿ ತೋರ್ಸಿದಾರೆ, ಹಿಂಗೆ ಮಾಡ್ಬೇಕು ಹಿಂಗ್ ಮಾಡು ಚೆನ್ನಾಗಿರತ್ತೆ ಅಂತ.
ಹ್ಮ್
ಅದು ಸಿನಿಮಾ ಮೇಲಿರೋ ಫ್ಯಾಷನ್ ಮತ್ತೆ ಲವ್ ಮೇಡಮ್ ಅದು.
ಹೌದು, ಅದು ನಿಜ.
ಬಟ್ ನಮ್ಗೆ ಏನಂದ್ರೆ ಮೇಡಮ್, ಆ ಥರನೇ ಮಾಡ್ಬೇಕು, ನಾವ್ ಏನೋ ಕೈ ಇಟ್ಕೋಬೇಕು ಆ ಥರ ಟೆನ್ಷನ್ ಇಲ್ಲ.
ಆ
ನಮ್ಗೇನ್ ಸಿನಿಮಾ ಚೆನ್ನಾಗಿ ಬರ್ಬೇಕು.
ಹ್ಮ್
ಅಲ್ಲಿ ಆ ಜಾಗದಲ್ಲಿ ನನ್ನ ಮಗ ಇದ್ರು ಅಷ್ಟೇ, ಬೇರೆನಿದ್ರು ನಾನು ಅದೇ ಮಾತು ಹೇಳ್ತಾ ಇದ್ದೆ. ಬಟ್ ನನ್ನ ಪ್ರೊಡ್ಯೂಸರ್ ಆಗಿ ಅಲ್ಲಿ ನಾನು ಸಿನಿಮಾದಲ್ಲಿ ಇರಲಿಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ ಕೂದಾಗ ಅವ್ರ ಜೊತೆಲಿ ಕೆಲಸ ಮಾಡಿದ್ರು, ಎಲ್ಲ ಮಾಡಿ ಎಲ್ಲ
ಅಲ್ಲಿ ಪ್ರೊಡಕ್ಷನ್ ಕೆಲಸ ಇಂದ ಹಿಡ್ದು ಸೆಟ್ ಕೆಲಸ ಇಂದ ಹಿಡ್ದು ಊಟ
ಎಲ್ಲ ಅವರೇ ಮಾಡ್ತಾರೆ.
ಮಾಡಿದ್ದೀನಿ.
ಕೆಲಸ ಎಲ್ಲ ಎಲ್ಲ ಮಾಡೋದು.
ಯಾಕೆಂದ್ರೆ ನಮ್ಗೊಂದು ಎಕ್ಸ್ಪೀರಿಯನ್ಸ್ ಬೇಕು. ಯಾಕಂದ್ರೆ ನಾನು ಎಲ್ಲಾ ಕೆಲಸನೂ ಮಾಡಿ ಇಷ್ಟು ಮೇಲೆ ಬಂದಿದ್ದೀನಿ, ಎಲ್ಲಾ ಕೆಲಸನೂ ಮಾಡಿದ್ದೀನಿ, ಪ್ರತಿಯೊಂದು ಕಷ್ಟ ನೋಡಿದೀನಿ, ಸುಖ ನೋಡಿದೀನಿ, ಎಲ್ಲ ಕಷ್ಟ
ನಾವೇ ಇಲ್ಲಿ ಪ್ರೊಡ್ಯೂಸರ್ ಊಟ ಇಡಿಸ್ತಾ ಇರ್ತಾರೆ, ಇನ್ನೊಂದ್ ಸ್ವಲ್ಪ ಆ ಕಡೆ ನೋಡಿ ನೀರ್ ಕ್ಯಾನ್ ತಗೊಂಡು ಹೋಗ್ಕೊಂಡು ಹೋಗ್ತಾ ಇರ್ತಾರೆ.
ಇಲ್ಲ ಆರ್ಟಿಸ್ಟ್ ಯಾರೋ ಪಿಕಪ್ ಮಾಡ್ಬೇಕು ಅಂದ್ರೆ ಕಾರ್ ತಗೊಂಡು ಅವರೇ
ಆ
ಹೋಯ್ತಾ
ಹೋಗ್ಬಿಡ್ತಾರೆ.
ಆರ್ಟಿಸ್ಟ್
ಹೌದಾ?
ಎಲ್ಲ ಮಾಡಿದ್ವಿ ಆ ತರ ಎಲ್ಲ.
ಎಲ್ಲಿ ಪ್ರೊಡ್ಯೂಸರ್ ಅಂತಂದ್ರೆ ಸರ್ ಯಾರು ಆರ್ಟಿಸ್ಟ್ ಬಂದ್ರೆ ಪಿಕಪ್ ಮಾಡಕ್ ಹೋಗಿಲ್ಲ ಹೋಗಿದ್ದಾರೆ ಎಲ್ಲ ಹಿಂಗ್ ನೋಡಿ ತರ್ಬ ಕೊಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ ಲಾಂಗ್ ಶಾಟ್ ಅಲ್ಲಿ.
ಇದೇನಾಗಿದೆ ಅಂದ್ರೆ ಈಗ
ಏ ಯಾರು ಕಳ್ಸೆ ಆಚೆ ಅಂದ್ರೆ ಸರ್ ಪ್ರೊಡ್ಯೂಸರ್ ನಾನಪ್ಪ ಓ ಪ್ರೊಡ್ಯೂಸರ್ ಸರ್ ಸರ್ ಬನ್ನಿ ಸರ್ ಅಂತ.
ಅಂದ್ರೆ ನಿಮ್ಗೊಬ್ರು ಅಸಿಸ್ಟೆಂಟ್ ಸಿಕ್ಕಂಗ ಆಗ್ಬಿಟ್ಟಿದೆ ಅಲ್ಲಿ.
ಅಸಿಸ್ಟೆಂಟ್ ಅಲ್ಲ ಎಲ್ಲರಿಗೂ
ಹಾ
ಅಂದ್ರೆ ಏನಂದ್ರೆ ಈಗ ಮೇಡಮ್ ಎಕ್ಸಾಂಪಲ್ ನಾವು ಒಂದ್ ಮನೆ ಕಟ್ತೀವಿ, ಮನೆ ಚೆನ್ನಾಗಿರ್ಬೇಕಂದ್ರೆ ಏನ್ ಮಾಡ್ತೀವಿ ಹೇಳಿ?
ಅದೊಂದು ಧೈರ್ಯ ಅಲ್ಲ ಮೇಡಮ್.
ಪ್ರತಿಯೊಂದಕ್ಕೂ ನಾವು ಕಣ್ಣಿಟ್ಟು ನೋಡ್ತಾ ಇರ್ತೀವಿ. ಸ್ಮಾರ್ಟ್ ಅವ್ನು ಏನೋ ಗಾರೆ ಕೆಲಸ ಎತ್ತಲ್ಲಿ ಏನೋ ಕೆಳಗೆ ಹಾಕಿರ್ತಾನೆ, ನಾವ್ ಎತ್ತಿಡ್ತೀವಿ. ಇದು ಸಿನಿಮಾನು ಅದೇ ತರ, ಅದು ನಮ್ದು ಸಿನಿಮಾ.
ಅಂದ್ರೆ ನಿಮ್ಗೆ ಆಕ್ಟಿವ್ ಆಗಿರ್ಬೇಕು ಎನಿ ಟೈಮ್, ಕುತ್ಕೊಂಬಾರ್ದು.
ಹೌದು, ಆಕ್ಟಿವ್ ಆಗಿ, ಹೌದು ಹೌದು.
ನೀವು ಸಖತ್ ಆಕ್ಟಿವ್ ಮೇಡಮ್ ಸರ್.
ನಮ್ಗೆ ಅವ್ರು ಹೇಳ್ತಾರೆ, ಸರ್ ಏನ್ ಸರ್ ಈ ವಯಸ್ಸಲ್ಲಿ ಇಷ್ಟ ಇಷ್ಟ ಆಕ್ಟಿವ್ ಆಗಿದ್ದೀರಲ್ಲ ನೀವು ಅಂತ ಕೇಳ್ತಾರೆ ಅವರು.
ಮನೆ ಬೆಳಗ್ಗೆ ಬಿಟ್ರೆ ಆಕ್ಟಿವ್ ಆಗಿದ್ದಾರೆ ಸಖತ್.
ಏನ್ ಸರ್ ವಯಸ್ಸು ನಿಮ್ದು?
ನನ್ಗೆ ಈಗ ಹೇಳ್ಬೇಕಾ ಮೇಡಮ್,
ಹೇಳಿ ಸರ್, ಆಕ್ಟಿವ್ ಆಗಿರೋದು ನಮ್ಗೆ ಇನ್ಸ್ಪೈರ್.
forty five
ಅದೇನ್ ದೊಡ್ಡ ಏಜ್ ಅಲ್ವಲ್ಲ ಬಿಡಿ sir.
ದೊಡ್ಡ ಏಜ್ ಏನಲ್ಲ,
forty five but ಅಂದ್ರೆ ಬೆಳಿಗ್ಗೆ ಬಂದ್ರೆ ಒಂಬತ್ತು ಗಂಟೆಲಿ ಏನ್ ಇರ್ತೀನಿ, ಫೈವ್ ತರ್ಟಿಗೆ ಬರ್ತಾ ಇದ್ದೆ. ಫೈವ್ ತರ್ಟಿಲಿ ಏನಿದೆಯೋ ಎಂಟು ಗಂಟೆ ತನಕ ಅದೇ ಫ್ರೆಶ್ನೆಸ್ ಇರುತ್ತೆ ಇದ್ದೆ.
ಫೈವ್ ತರ್ಟಿ ಅಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಯ್ತು ಅಂದ್ರೆ ಅರ್ಲಿ ಮಾರ್ನಿಂಗ್ ಜೊತೆಲೆ ಇಬ್ರು ನಿಂತ್ಕೊಳ್ತಾ ಇದ್ವಿ. ಒಂದು ಫೈವ್ ಓ ಕ್ಲಾಕ್ ಲೊಕೇಶನ್ ಇರ್ತಿದ್ವಿ. ಪ್ಯಾಕಪ್ ಆದ್ಮೇಲೆ ಎಲ್ಲರಿಗೂ ಕಳ್ಸಿ ಲಾಸ್ಟ್ ಅಲ್ಲಿ ನಾವಿಬ್ರು ಹೋಗ್ತಾ ಇದ್ದಿದ್ದು. ಅಲ್ಲಿ ತನಕನು ಆ ಆಕ್ಟಿವ್ನೆಸ್ ಆ ಇದು. ಮತ್ ನಾನ್ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ಬಿಡ್ತೀನಿ ಫೋನ್ ಹಾಕಿ, ಸರ್ ರೆಡಿನಾ ಸರ್ ಅಂತ.
ನಮ್ ಇವರಂತೂ ನಿದ್ದೆನೇ ಮಾಡಲ್ಲ ನಮ್ ಶೂಟಿಂಗ್ ಇದ್ರೆ.
ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಬಂದ್ ಪಾಪ ಇಲ್ಲಿ ಬೆಂಗಳೂರು ಇದ್ರಂದ್ರೆ ಪಿಕಪ್ ಅವರೇ ಬಂದ್ಬಿಡ್ತಾರೆ. ಔಟ್ಡೋರ್ ಆದ್ರೆ ಬೆಳಗ್ಗೆನೆ ಎದ್ದೇಳಿಸಿ ಜೊತೆಲಿ ಫಸ್ಟ್ ಲೊಕೇಶನ್ ನಾವಿಬ್ರೆ, ನಾನು ಪ್ರೊಡ್ಯೂಸರೇ ಹೋಗೋದು. ಆಮೇಲೆ ಉಳಿದಿರೋ ಆರ್ಟಿಸ್ಟ್ ಟೆಕ್ನಿಕ್ಸ್
ನಾವು ನಾನು ಡೈರೆಕ್ಟ್ ಹೋಗಿ ಫಸ್ಟ್ ಪ್ಲಾನ್ ಮಾಡ್ಕೊಂಡು ಸರ್ ಇಲ್ಲಿ ಇಲ್ಲಿ ಅನ್ಕೊಂಡು ಇಬ್ರು ಮಾತಾಡ್ಕೊಂಡು ಆಮೇಲೆ ಒಬ್ಬೊಬ್ರು ಎಸ್ಟೇಟ್ ಇರೋರಿಗೆ
ನೆಕ್ಸ್ಟ್ ಸೆಟಪ್ ಏನ್ ಬೇಕಲ್ಲ ಇಲ್ಲಿ ಒಂದು ಡಿಸ್ಕಷನ್ ಆಯ್ತು ಅಂದ್ರೆ ಅದ್ ನೆಕ್ಸ್ಟ್ ಏನ್ ಬೇಕಲ್ಲ ರೆಡಿ ಮಾಡಿ ಇಟ್ಟಿರೋದು.
ಒಂದು ವೈಟ್ ಶೀಟ್ ಪೆನ್ ಇಟ್ಕೊಂಡು ಪ್ಲಾನ್ ಮಾಡ್ಕೊಳ್ಳಿ, ಹಿಂಗೆ ಹಿಂಗೆ ಇಲ್ಲಿ ಇಲ್ಲಿ ಬೇಕು ಅನ್ಕೊಂಡು ಪ್ಲಾನ್ ಮಾಡಿ ಆಮೇಲೆ ಅಸ್ಟೇಟ್ ಬರೋಷ್ಟು ನೋಡಪ್ಪ ಹಿಂಗೆ ಹಿಂಗೆ ಅಂತ ತೋರಿಸ್ಬಿಡೋರು.
Super
ಆಮೇಲೆ ನನ್ಗೆ ಚೇರ್ ಹಾಕೊಂಡು ಮಾನಿಟರ್ ಮುಂದೆ ಕೂರ್ಸೋರು.
ಎಲ್ಲೆಲ್ಲ ಶೂಟ್ ಆಗಿದೆ sir cinema?
madam, major portion Mandya ಮಾಡಿದ್ದೀವಿ ನಾವು. ಮಂಡ್ಯ, ಬೆಂಗಳೂರು, ಮತ್ತೆ ಶ್ರೀರಂಗಪಟ್ಟಣ, ಮಂಗಳೂರು, ಉಡುಪಿ, ಮತ್ತೆ ಮಿರ್ಜಾ,
ಶ್ರೀರಂಗಪಟ್ಟಣ, ಮಂಗಳೂರು, ಕೇರಳ, ಮಿರ್ಜಾ ಕೇರಳ
ಕೇರಳ ಮಿರ್ಜಾಪುರ್ ಫೋರ್ಟ್,
ಕೇರಳ ಬಾರ್ಡ್ರು, ಮತ್ತೆ
ಬಾರ್ಡ್ರಲ್ಲೆಲ್ಲ ಮಾಡಿದ್ರು.
ಓ,
ಮಿರ್ಜಾ ಫೋರ್ಟು ಅಲ್ಲೊಂದಿಷ್ಟು ಮಾಡಿದ್ವಿ ಪೋರ್ಷನ್ಸ್ ಎಲ್ಲ.
ಅದು ಸಮುದ್ರದಲ್ಲೆಲ್ಲ ಮಾಡಿದ್ವಿ.
K R S.
ಮತ್ತೆ
ಟೋಟಲ್ ಎಷ್ಟು ದಿನ ಆಯ್ತು ಸರ್?
ನಾವು ಒಂದು ನಲ್ವತ್ತೆರಡು ದಿನ ಶೂಟ್ ಮಾಡಿದ್ವಿ madam, forty two
But two years
gap ಇತ್ತು. ಇವರು ಸ್ಟಡೀಸ್ ದುಬೈಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಗ್ಯಾಪ್ ತಗೊಳ್ತಾ ಇದ್ವಿ. ಒಂದು ಶೆಡ್ಯೂಲ್ ಆದ್ಮೇಲೆ ಮಧ್ಯದಲ್ಲಿ ಒಂದಿಷ್ಟು ಮೂರು ತಿಂಗಳು ಆರು ತಿಂಗಳು ಅಲ್ಲಿರೋರು, ಅಗೇನ್ ಬಂದಾದ್ಮೇಲೆ ಮತ್ತೆ ಶೂಟ್ ಸ್ಟಾರ್ಟ್. ಹಾಗಾಗಿ ಸ್ವಲ್ಪ time duration ಆಯ್ತು.
three four days shoot ಮಾಡ್ತಾ ಇದ್ರು.
ಮತ್ತೆ ನನಗೆ ಸೆಕೆಂಡ್ ಹಾಫ್ ಅಲ್ಲಿ ಸ್ವಲ್ಪ ಗೆಟಪ್ ಚೇಂಜ್ ಆಗ್ಬೇಕಾಯ್ತು.
ಹಾ ಹ್ಮ್ ಚೂರ್ ಮೆಚುರಿಟಿ.
ಒಂದು ಕಾಲೇಜ್ ಗೆಟಪ್ ಇತ್ತು, ಸೆಕೆಂಡ್ ಹಾಫ್ ಗೆಟಪ್ ಸ್ವಲ್ಪ ಮೆಚುರಿಟಿ, ಆ ಗಡ್ಡ ಇದೆಲ್ಲ ಬಿಟ್ಕೊಬೇಕಾಯ್ತು. ಹಾಗಾಗಿ ಸ್ವಲ್ಪ ಗ್ಯಾಪ್ ಕೊಟ್ವಿ. ಅವರಲ್ಲಿ ನಮಗೇನು ಗ್ಯಾಪ್ ಅನ್ನೋದು ಪ್ರೊಡ್ಯೂಸರ್ ಯಾವಾಗಲೂ ರೆಡಿ ಇದ್ರು.
ಹ್ಮ್
ವಿತಿನ್ ಒನ್ ಇಯರ್ ಅಲ್ಲಿ ಪ್ಲಾನ್ ಇತ್ತು ನಮ್ದು. ನನಗೆ ಈ ಎರಡು ಶೇಡ್ ಇರೋದ್ರಿಂದ ಸ್ವಲ್ಪ ಲೇಟು, ಮತ್ತೆ ಸ್ವಲ್ಪ ಮಧ್ಯದಲ್ಲಿ ಎಕ್ಸಾಮ್ ಏನೋ ಇವ್ರದ್ದು ಇತ್ತು.
ಹ್ಮ್ ಆಮೇಲೆ ಗ್ರಾಜುಯೇಟ್ ಟೈಮ್ ಬೇರೆ ಬಂದ್ಬಿಡ್ತು.
ಆ ಟೈಮಲ್ಲೂ ನಾನು ಡಿಸ್ಟರ್ಬ್ ಮಾಡೋಕ್ಕಾಗಿಲ್ಲ.
ಸೊ ಒಂದೇ ಸರಿ ಮುಗಿಸ್ಕೊಬಿಡಪ್ಪ
ಒಂದಿನ ರಜೆ ಇದ್ರು ಕರ್ಸ್ತಾ ಇದ್ರೆ, ಒಂದಿನ ರಜೆ ಒಂದಿನ ಶೂಟ್ ಮಾಡಿ ಕರ್ಸ್ತಾ ಇದ್ರು ಅಲ್ಲಿಂದ ದುಬೈಯಿಂದ
ಅಲ್ಲ, ನಮಗೆ ನಮ್ಮ ಸಿನಿಮಾ ಬಜೆಟ್ಗಿಂತ ಅರ್ಧ ಇವರು ಫ್ಲೈಟ್ ಹೋಗೋದು
ಹೋಗ್ ಬಂದ್.
ಓಡಾಟಕ್ಕೆ. ಹಾ
ಅದೇ ಜಾಸ್ತಿ ಆಗಿದೆ.
ಈಗ ಒಂದಿನ ರಜೆ ಇದೆ ಪಪ್ಪ ಅಂತ ಫೋನ್ ಮಾಡ್ತಾ ಇದ್ದ. ಆ, ಅಯ್ಯೋ ನನ್ ನಾವ್ ಯಾವಾಗ್ಲೂ ಅನ್ಕೋತೆ, ಅಯ್ಯೋ ಶುಕ್ರವಾರ ಬಿದ್ದಿದೆ, ಶುಕ್ರವಾರ ಶನಿವಾರ ಮೂರ್ ಜನ
ಶೆ ಹಾ
ಮೂರ್ ದಿನ ಮಾಡ್ಬೋದಲ್ಲ,
ಮಾಡ್ಬೋದಾಗಿತ್ತಲ್ಲಪ್ಪ ಅಂತ. ಇಲ್ಲಿ ಸಿನಿಮಾ ಎಲ್ಲ ಡಬಲ್ ಕಾಸಿತ್ತು ಸಂಡೇ ಎಲ್ಲ ಶೂಟ್ ಮಾಡಿದ್ರೆ.
ನಮ್ಮ ಮನೆ
ಆದ್ರೂ ಪರವಾಗಿಲ್ಲ, ನೀನ್ ಬಂದು ಮಾಡ್ಬಿಟ್ಟು ಹೋದ್ರೆ ಸಾಕಪ್ಪ ಅಂತ ಆ ತರ ನಾವು ಆ ಮೈಂಡ್ ಸೆಟಪ್ ಅಲ್ಲಿ ನಾನು ಡೈರೆಕ್ಟರ್ ಯೋಚನೆ ಮಾಡ್ತಾ ಇದ್ವಿ. ಆಮೇಲೆ ಒಂದಿನ ರಜೆ ಇದೆ ಅಂತ ಹೇಳಿ ಒಂದೇ ದಿನ ಕರ್ಸಿದೀವಿ. ನೈಟ್ ಬಂದ ಶೂಟ್ ಮಾಡ್ದ, ತಿರ್ಗಾ ಅವತ್ತು ನೈಟ್ ಫೈಟ್ ಇತ್ತು. ಆ ತರ ಮಾಡಿ ಶೂಟ್ ಮಾಡಿದ್ವಿ.
ಅಂದ್ರೆ ರಜೆ ಎಲ್ಲ ಸಿಗ್ತಾ ಇರ್ಲಿಲ್ವಾ ನಿಮ್ಗೆ?
ಸಿಕ್ತಿತ್ತು ಮ್ಯಾಮ್, ಆದ್ರೆ ಆರ್ಟಿಸ್ಟ್ ಡೇಟ್ಸ್ ಎಲ್ಲ ಮ್ಯಾಚ್ ಮಾಡ್ಬೇಕಿತ್ತಲ್ಲ.
ಡೇಟ್ಸ್ ಮ್ಯಾಚ್ ಮಾಡ್ಬೇಕಲ್ಲ.
ಓಕೆ, ಹಾ ನಿಮಗೆ ಹಾ
ಅಲ್ಲ, ಕೆಲವು ಟೈಮಲ್ಲಿ ನಮ್ಮ ಆರ್ಟಿಸ್ಟ್ಗಳು ಇವ್ರ ಡೇಟಿಗೆ ಅಡ್ಜಸ್ಟ್ ಆಗಿದೆ. Sudhir sir Sudhir sir YashShetty sir ಎಲ್ಲ, ಏ ಇಲ್ಲ ಚಿನ್ನ ಫಸ್ಟ್ ಕೇಳ್ಕೊ ಭಾರ್ಗವಿಂದ ಯಾವ ಡೇಟ್ ಇದೆ ನೋಡೋಣ ಅಲ್ವಿನ್, ಅದಕ್ಕೆ ಮ್ಯಾಚ್ ಮಾಡ್ಕೊಡೋಣ ಅಂತ ಆ ಥರ ಎಲ್ಲ ಸಪೋರ್ಟ್
ಅದು ಆಗಿದ್ದಾರೆ ಮ್ಯಾಮ್ ಪಾಪ.
ಈ ಸಿನಿಮಾದಲ್ಲಿ ಏನಾಗಿದೆ ಅಂದ್ರೆ ಆಕ್ಚುಲಿ ಅವರು ಡೇಟ್ಗೆ ಹೊಸ ಹೀರೋ ಇವನು ಅಡ್ಜಸ್ಟ್ ಆಗ್ಬೇಕು, ಬಟ್ ಇವನ್ ಡೇಟ್ಗೆ ಪಾಪ ಅವರೆಲ್ಲ ಅಡ್ಜಸ್ಟ್ ಆದ್ರು ಮೇಡಮ್.
ಮಾಡಿರಲ್ಲ.
ಅದರಲ್ಲಿ ನಾನು ತುಂಬಾ ಅವರೆಲ್ಲ ಸಪೋರ್ಟ್ ಮಾಡೋದು ಅದೆಲ್ಲ ನಾನು ಹೇಳ್ದಲ್ಲ ಮೇಡಮ್, ಸಿನಿಮಾದಲ್ಲಿ ಯಾರು ಆಕ್ಟಿಂಗ್ ಮಾಡಕ್ ಬಂದಿದ್ದಾರೆ ಅಂತಲ್ಲ, ಎಲ್ಲ ಒಂದ್ ಫ್ಯಾಮಿಲಿ ಅವರು.
ಅವ್ರು ಸ್ಟಡೀಸ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿತ್ತಲ್ಲ, ಸಪೋರ್ಟ್ ಮಾಡಿದ್ರು.
ನಮ್ಮ ಹುಡುಗ ಓದ್ತಾ ಇದ್ದಾನೆ, ಯಾವಾಗ ರಜಾ ಕೇಳ್ಕೊಳ್ಳಿ ಯಾವಾಗ ಮಾಡೋಣ.
ಅವತ್ತು ಮಾಡೋಣ.
ಬಟ್ ಅವ್ರಿಗೂ ಗೊತ್ತಿತ್ತಲ್ಲ ಮ್ಯಾಮ್, ಹಿಂಗೆ ಈ ತರ ಇದೆ ಅಂತ ಸಿಚುವೇಶನ್ ಗೊತ್ತಿತ್ತು.
ಎಕ್ಸಾಮ್ಸ್ ಎಲ್ಲ ಮುಗೀತಾ?
ಎಕ್ಸಾಮ್ಸ್ ಎಲ್ಲ ಮುಗೀತು, ಡಿಸ್ಟಿಂಕ್ಷನ್
ಹೇಗ್ ಬಂತು ರಿಸಲ್ಟ್ ಎಲ್ಲ?
ನಿಜ ಹೇಳಿದ್ರು, ಸುಳ್ಳು ಹೇಳೋದು.
ಸರ್. ನಿಜ ನನಗೆ ಆಸೆ ಇತ್ತು ಮ್ಯಾಮ್, ಟೆಂತ್ ಅಲ್ಲಿ ತಗೊಂಡಿಲ್ಲ, ಸೆಕೆಂಡ್ ಪಿ ಯು ತಗೊಂಡೆ.
ಅಪ್ಪ ಇದ್ದಾರೆ ಅಂತನಾ ಡಿಸ್ಟ್ರಿಕ್ಷನ್?
ಇಲ್ಲ, ಸೆಕೆಂಡ್ ಪಿ ಯು ತಗೋದ್ ನಮ್ಮಪ್ಪ ಯಾವತ್ತೂ ನಂಗೆ ನೈಂಟಿ ಪರ್ಸೆಂಟ್ ಆಗಿ
ಹ್ಮ್
ಮತ್ ಬರುವಾಗಲೇ ಸ್ವೀಟ್ ಬಾಕ್ಸ್ ಅಂತ ತರ್ಬೇಕು ತಾನೆ
ಏಯ್ಟಿ ಪರ್ಸೆಂಟ್ ಆಗಿ ಯಾವ
ಹಾ ಅಲ್ವಾ ಸರ್, ಸಿನಿಮಾ ಮಾಡ್ಕೊಂಡು
ಮೇಡಮ್, ಇದು ಸರಿ ಕೊಡೋದು ಡಿಸ್ಟಿಂಕ್ಷನ್ ತಗೊಂಡ್ಬಿಟ್ಟಿ ನೀನು.
ತುಂಬಾ ದಿನ ಆದ್ಮೇಲೆ ಕೇಳ್ತಾ ಇರಲಿಲ್ಲ, ನೀವು ಮೊದಲೇ ಕೇಳಿದ್ರೆ ಸ್ವೀಟ್ ಬಾಕ್ಸ್ ಕಳ್ಸೋದಾಗಿತ್ತು.
ಆದ್ರೂ ಸಿನಿಮಾ ನೋಡ್ಕೊ ಸಿನಿಮಾ ಮಾಡ್ಕೊಂಡು ಓದಿ ಡಿಸ್ಟಿಂಕ್ಷನ್
ಬಿಡಿ, ಸಿನಿಮಾ ಹಿಟ್ ಅನ್ನೋ ದೊಡ್ಡ ಪಾರ್ಟಿನೇ ಮಾಡೋಣ.
ಏನಾಗಿದೆ ಅಂದ್ರೆ ಮೇಡಮ್, ಈಗ
ಆಗುತ್ತೆ ಸರ್, ಕಂಟೆಂಟ್ ಆಗಿದೆ.
ಮ್ಯಾಮ್ ನನ್ಗೆ ಅವ್ರು ಯಾವತ್ತೂ ಕೇಳಿಲ್ಲ ಏಯ್ಟಿ ಫೈವ್ ಬೇಕು ನೈಂಟಿ ಬೇಕು ಏನು ಕೇಳಿಲ್ಲ.
ನನ್ನ
ನನ್ನ ಸ್ಕೂಲಲ್ಲಿ ಒಂದೇ ಕಂಪ್ಲೇಂಟ್, ಮಾರ್ಕ್ಸ್ ಯಾವತ್ತೂ ಇಲ್ಲ, ಸ್ವಲ್ಪ ತೀಟೆ ಜಾಸ್ತಿ ಅಂತ ಒಂದು ಕಂಪ್ಲೇಂಟ್ ಇತ್ತು ಅಷ್ಟೇನೆ.
ಹ್ಮ್
ಅದೆಲ್ಲ ನಾನೊಂದು ಸೆವೆನ್ ಏಯ್ಟ್ ಸ್ಕೂಲ್ ಚೇಂಜ್ ಮಾಡಿದ್ದೀನಿ ಒನ್ ಟು ಟೆಂತ್ ಅಷ್ಟರಲ್ಲಿ.
ಯಾಕೆ ಜಗಳಗಳು?
ಅಷ್ಟು ತೀಟೆ ಅಂತ ಎಲ್ಲ ಕಡೆ.
ಅಷ್ಟು ಅವನು ಅವನು ಅಷ್ಟು ಇದಾಗಿದ್ದ,
ಹಾ,
ಸ್ವಲ್ಪ
ಅಂದ್ರೆ ಸಖತ್ ಸ್ಟ್ರಿಕ್ಟ್ ಆಗಿದ್ದ, ಎಲ್ಲರೂ ಫೋಕಸ್
ಫೋಕಸ್.
ಯಾ ಯಾವ್ದ್ರ ಮೇಲೆ ಫೋಕಸ್?
ಹೀಗೆ ಇರ್ತಾ ಇದ್ದ. ಹಾ ಸರಿಯಪ್ಪ, ಈ ಕ್ಲಾಸು ಅಂದ್ರೆ ಆ ಸ್ಕೂಲು ಹೇಳಲ್ಲ, ಇವನು ಒಳ್ಳೆಯವನು ಸ್ಕೂಲ್ ಒಳ್ಳೇದು ಅಂತ. ಅವನ್ ಏನ್ ಹೇಳ್ತಾರೆ, ಸ್ಕೂಲೇ ಸರಿ ಇಲ್ಲ ಅಂತ.
ಹ್ಮ್ ಹ್ಮ್
ಅವ್ರು ನಾವ್ ಅಪ್ಪ ಅಲ್ವಾ, ಆಯ್ತಾ ಸರಿಯಪ್ಪ ನನ್ ಮಗನ್ ಒಳ್ಳೆ ಸ್ಕೂಲ್, ಇನ್ನೊಂದ್ ಸ್ಕೂಲ್ಗೆ ಹಾಕೋದು.
ಹ್ಮ್
ಅಪ್ಪ ಅನ್ನೋದ್ಕಿಂತ ಓದ್ ಕಂಪ್ಲೀಟ್ ಆಗ್ಬೇಕಾಗಿತ್ತಲ್ಲ,
ಅದೇ
ಅದಿದೆ.
ಇಲ್ಲ ಆಗಿಲ್ಲ ಇನ್ನೊಂದ್ ಕಡೆ ಮಾಡ್ಬೇಕು.
ಅದೇ ನನ್ ಮಗ ಹಿಂಗ್ ಮಾಡ ಇನ್ನೊಂದ್ ಸ್ಕೂಲ್ಗೆ ಹಾಕೋದು. ಅಲ್ಲಿ ಒಂದು ಒಂದ್ ವರ್ಷ ಹೋದ, ಪಾಪ ಈ ಸ್ಕೂಲ್ ಸರಿ ಇಲ್ಲ.
ಹ್ಮ್ ಅಂದ್ರೆ ಆ ಟೈಮಲ್ಲಿ ಹೊಡೆಯೋದು ಬಡಿಯೋದು ಏನು ಮಾಡಿಲ್ಲ ನೀವು?
ಇದ್ರ ಜೊತೆಗೆ ಇವ್ರಮ್ಮ ಬೇಜ ನೋಡಿದೀನಿ. ಒಡೆಯೋ ವಿಷಯದಲ್ಲಿ ನನ್ನ ನಂಬರ್ ಒನ್.
ಹಾ ಹಾ ಬಿದ್ದಿದೆ ಹಂಗಾದ್ರೆ.
ವೈರ್ಗಳೆಲ್ಲ ಕಿತ್ತೋಗೋಯ್ತು, ವೈರ್ ಚಾರ್ಜಿಂಗ್ ವೈರ್.
ನಂದು ನಾನೆಲ್ಲ ಹೊಡಿತಾ ಇದ್ದ ಕೋಲು ಗಿಲವೆಲ್ಲ ಬಿಟ್ಬಿಡ್ದೆ. ಒಳ್ಳೆ ಲೆದರ್ ಬೆಲ್ಟು, ಫಿನೋಲೆಸ್ ವೈರು, ಒಂದೊಂದು ಏಟ್ ಹೊಡೆದ್ರೆ ಇಷ್ಟೊಂದು ಬರ ಗೊತ್ತಾಯ್ತು. ಮನೇಲಿ ಅವ್ರ ಅಜ್ಜಿ ತಾತ ಅವ್ರ ಅಮ್ಮ ಹತ್ಕೊಂಡು ಕುತ್ಕೊಂಡಿದ್ರು. ಅಷ್ಟು ಹೊಡೆದ್ರು ಅವ್ನು ಹಂಗ್ ಮಾಡ್ತಾ ಇದ್ದ. ಆಮೇಲೆ ಕೊನೆಗೆ ಟೆಂತ್ ಬಂದ ಸ್ವಲ್ಪ, ಆಮೇಲೆ ಒಂದು ಇದಾಯ್ತು.
ಟೆಂತ್
ಆಮೇಲೆ ಹೇಳ್ದು, ನನ್ಗೆ ಏನಾಗಿದೆ ಅಂದ್ರೆ ನನ್ನ ಫ್ಯಾಮಿಲಿಲೇ ಕೆಲವರು ಅಯ್ಯೋ ಇನ್ನೇನು ಎಲ್ಲರೂ ಚೆನ್ನಾಗಿ ಓದ್ತೀವಿ, ಯಾರು ಓದ್ತಾ ಇಲ್ಲ. ಆಮೇಲೆ ನಾನು ಒಂದು ಯೋಚನೆ ಮಾಡಿದೆ, ತುಂಬಾ ಕಣ್ಣಲ್ಲಿ ನೀರು ಹಾಕಿದ್ವಿ ನಾನು ನನ್ನ ಹೆಂಡ್ತಿ, ನನ್ನ ಮಗ ಓದ್ತಾ ಇಲ್ಲ ಓದ್ತಾ ಇಲ್ಲ ಅಂತ. ಅದು ಕೇಳ್ದೆ ನಾನು ಅವಳಿಗೆ, ನಮ್ಮಪ್ಪ ಹಿಂಗೆ ಬಡ್ಕೋತಾ ಇದ್ರು, ನಾನು ಓದಿಲ್ಲ, ನಾನು ಬಿಟ್ಬಿಟ್ಟೆ, ಇವಾಗ ಹಿಂಗೆ ಇದ್ದೀನಿ, ನಾನು ಚೆನ್ನಾಗಿದ್ದೇನೆ, ಅವ್ನ ಹಣೆ ಬರ ಎಂಬತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ತೆಗಿಲಿ ಬಿಡು, ಅವ್ನು ಅವ್ನ ಹಣೆ ಬರದಲ್ಲಿ ಏನಾಗ್ತದೆ ಯಾರು ಗೊತ್ತಿಲ್ಲ ಅಂತ. ಆ ಥರ ಹೇಳ್ಕೊಂಡು ಬಂದು ಇವತ್ತು ಒಂದು ಒಬ್ಬ ಸಿನಿಮಾದಲ್ಲಿ ಇನ್ನೇ ಒಬ್ಬ ಹೀರೋ ಆಗ್ತಿತ್ತವನೇ ಅವನು. ಅದೇ ಥರ ನಾವು ಏನೋ ಮಾಡಿ ಸಾಫ್ಟ್ವೇರ್ ಮಾಡಿದ್ರು ನನ್ನ ಕೈ ಸಿಗ್ತಾ
ಇಲ್ಲ ಮ್ಯಾಮ್, ಟೆಂತ್ ಆದ್ಮೇಲೆ ಒಂದು ಪ್ರಿನ್ಸಿಪಲ್ ಮಹಾದೇವ್ ಮ್ಯಾಮ್ ಅಂತ ಅವ್ರು ತುಂಬಾ ತಿದ್ಬಿಟ್ರು ನನ್ನ. ಅದಾದ್ಮೇಲೆ ನಾನು ಅವಾಗೆ ಟೆಂತಲ್ಲೇ ಸ್ವಲ್ಪ ನಂಗೆ ಟೆಂತಲ್ಲಿ ಒಂದು ಎಕ್ಸಾಮಲ್ಲಿ ಚೆನ್ನಾಗಿ ಬರ್ದಿಲ್ಲ, sixty two grace marks sir ಪೇಪರ್ಗೆ, sixty two marks grace marks, ಗೌರ್ಮೆಂಟೇ paper ತಪ್ಕೊಟ್ಬಿಟ್ಟಿರ ಅಂತ ಸಿಕ್ಸ್ಟಿ ಟು ಗ್ರೇಸ್ ಮಾರ್ಕ್ಸ್.
ಅವರು ಉಮಾದೇವಿ ಮೇಡಮ್ ತುಂಬಾ ನಮ್ಗೆ ನಿಜವಾಗ್ಲೂ ಅವ್ರನ್ನ ನನಗೆ ನೋಡಿ ಚಾನಲ್ ಮುಂದೆ ಅವ್ರ ಕೈ ಮುಗಿತಾ ಇದ್ದೀನಿ, ಇವನ್ ಲೈಫಲ್ಲಿ ಒಳ್ಳೆ ಇದಾಗಿ ಅವ್ರು ಬಂದ್ರು. ಬಟ್ ಯಾರಿಗೂ ಬರ್ತಾ ಇರಲ್ಲ ಅವನು. ಆ ಮೇಡಮ್ ಏನ್ ಹೇಳ್ತಾರೋ ಆ ಮಾತು ಕೇಳ್ತಾ ಇದ್ರು. ನಿಜವಾಗ್ಲೂ ಅವ್ರು ಗ್ರೇಟ್ ಮೇಡಮ್, ಉಮಾದೇವಿ ಮೇಡಮ್ ತುಂಬಾ ಒಳ್ಳೆಯವರು. ಅದು ಇಡೀ ನಾನು ಹೇಳೋದಲ್ಲ, ಅಂತ ಪ್ರಿನ್ಸಿಪಲ್ ನಿಜವಾಗ್ಲೂ ಎಂತ ಮಕ್ಕಳ ರೀತಿ ನೀಟಾಗಿ ತಿದ್ತಾ ಇದ್ರು. ಅದು ಬಹಳ ಖುಷಿ ಬಿಡೋ ವಿಷಯ, ಸಂತೋಷ. ನನ್ನ ನನ್ಗೆ ನೆನ್ತಿಕಾದ್ರೆ ಏನು ಆಗಲ್ಲ. ನಾವು ಬೈತಾ ಇದ್ರು ಅವ್ರು ಹೇಳೋದು ಬೈಬೇಡಿ, ಏನು ಆಗಲ್ಲ, ಒಳ್ಳೇದಾಗುತ್ತೆ, ನಿಮ್ಗೆ ಯಾಕೆ ಇರಿ ಇರಿ ಅಂತ. ಇವತ್ತು ನಾನು ದುಬೈಲಿ ಎಜುಕೇಶನ್ ಮಾಡಿ ಅಲ್ಲಿ ಸೀಟ್ಸ್ ಎಕ್ಸಾಮ್ ಬರೋದು ಸೀಟ್ ಸಿಗ್ಬೇಕು ಅಂದ್ರೆ ಆ ಮೇಡಮೇ ಕಾರಣ.
ಹ್ಮ್.